ನಮಸ್ಕಾರ, Chandana Vahini ಯ ಸಮಸ್ತ ವೀಕ್ಷಕರಿಗೆ ಸಾಧಕರೊಂದಿಗೆ ಸಂವಾದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿರಂತರವಾಗಿ ನಮ್ಮ Chandana Vahini ನಿರಂತರವಾಗಿ ಅನೇಕ ಕಾರ್ಯಕ್ರಮಗಳ ಮೂಲಕ ಹಲವಾರು ಸಾಧಕರ ಪರಿಚಯವನ್ನ ಮಾಡಿಕೊಡುವಂತಹ ಸತತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಸಾಧಕರ ಪರಿಚಯ ಆಗ್ತಿದ್ದಂಗೆ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ಅಂತ ಕೂಡ ನಮಗೆ ಗೊತ್ತಿದೆ. ಸಾಮಾನ್ಯವಾಗಿ ಸಾಧಕರು ಯಾವುದಾದ್ರೂ ಒಂದು ಕ್ಷೇತ್ರಗಳಲ್ಲಿ ಅದ್ವಿತೀಯ ಸಾಧನೆಯನ್ನ ಮಾಡಿರ್ತಾರೆ, ಗುರುತಿಸ್ಕೊಂಡಿರ್ತಾರೆ. ಆದರೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಇರುವಂತಹ ಸಾಧಕರು ಸಮಗ್ರವಾಗಿ ಭಾರತೀಯ ಸಂಸ್ಕೃತಿ, ಕಲೆ ಅಂತ ತೆಗೆದುಕೊಂಡ್ರೆ ಅಲ್ಲಿಯ ನಾನಾ ಕ್ಷೇತ್ರಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ನಿರಂತರವಾಗಿ ಅದರಲ್ಲಿ ಅವರನ್ನ ತೊಡಗಿಸಿಕೊಂಡು ಕಲೆಗೆ, ಸಂಸ್ಕೃತಿಗೆ ಒಂದು ರೀತಿ ರಾಯಭಾರಿಯಾಗಿ ನಿಂತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ಯಾಕಂತಂದ್ರೆ ಇವರು ಇರೋವಂಥದ್ದು ಯು ಕೆಯ ಮ್ಯಾಂಚೆಸ್ಟರ್ನಲ್ಲಿ ಸುಮಾರು ಮೂರು ದಶಕಗಳಿಂದ ಹೊರದೇಶದಲ್ಲಿ ಇದ್ರೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಗೆ ಸದಾಕಾಲ ಕಲಾ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ನಾವೆಲ್ಲರೂ ಹೆಮ್ಮೆ ಪಡುವಂತಹ ಸಂಗತಿ ಕೂಡ ಆಗಿದೆ. ಇತ್ತೀಚೆಗಷ್ಟೇ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಗೆ ಕೂಡ ಭಾಜನರಾಗಿದ್ದಾರೆ. ಈ ಪ್ರಶಸ್ತಿ ಸೇರಿದಂತೆ ಹಲವಾರು ಗೌರವಗಳು ಕೂಡ ಇವರಿಗೆ ಸಂದಿದೆ. ತುಂಬಾ ಹೆಮ್ಮೆ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಬನ್ನಿ ಹಾಗಾದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸತ್ಯವತಿ ಮೂರ್ತಿಯವರು. ಮೇಡಮ್ ನಮಸ್ತೆ ಹಾಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಲಕ್ಷ್ಮಿ.
ಮೂವತ್ತು ವರ್ಷದಿಂದ ಸುಮಾರು ಮ್ಯಾಂಚೆಸ್ಟರ್ನಲ್ಲಿ ಇದ್ದೀನಿ ಅಂತ ಹೇಳಿದ್ರಿ. ಅಲ್ಲಿ ಇದ್ದುಕೊಂಡು ನಿರಂತರವಾಗಿ ಸಾಹಿತ್ಯ ಸೇವೆ, ಕಲಾ ಸೇವೆ, ಸಂಗೀತ ಸೇವೆ, ಜೊತೆಗೆ ಹಲವಾರು ಪುಸ್ತಕಗಳನ್ನ ಬರೆದಿರುವಂಥದ್ದಾಗಿರ್ಬೋದು. ತುಂಬಾ ಖುಷಿ ಆಗುತ್ತೆ. ನಮ್ಮ ಭಾರತದಲ್ಲಿದ್ದು, ಕರ್ನಾಟಕದಲ್ಲಿದ್ದು ಕನ್ನಡಾಭಿಮಾನ ಬೆಳೆಸುವಂಥ ಪ್ರಯತ್ನದಲ್ಲಿ ನಾವು ಸದಾಕಾಲ ಇರ್ತೀವಿ. ಹೊರದೇಶದಲ್ಲಿ ಇದ್ಕೊಂಡು ಹೇಗೆ ಸಾಧ್ಯ ಆಯಿತು ಮೇಡಮ್? ನಿಮಗೆ ಇವತ್ತು ಹೇಗೆ ಅನ್ನಿಸ್ತಾ ಇದೆ ಈ ಸಾಧನೆಯನ್ನ ನೋಡಿ?
Kannada ನನ್ನ ಉಸಿರು, ಗಣಿತ ನನ್ನ ಬದುಕು ಅಂತ.
ಹ್ಮ್ ಹಾ
ಹಾಗಾಗಿ ಕನ್ನಡವನ್ನು ನಾನು ಬಿಟ್ಟು ಇರೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ನಾನು ಇಲ್ಲಿಂದ ಅಲ್ಲಿಗೆ ಹೋಗಿದ್ದೀನಿ ಅಷ್ಟೇ, ನನ್ನ ದೇಹ ಮಾತ್ರ ಅಲ್ಲಿಗೆ ಹೋಗಿದೆ.
ಹ್ಮ್ ಮನಸ್ಸು.
ಹಾಗಂದು ಮಾತ್ರಕ್ಕೆ ಕನ್ನಡವನ್ನು ಬಿಟ್ಟುಕೊಡೋದಿಲ್ಲ.
ಹ್ಮ್
Kannada ಸೇವೆ ನಿರಂತರವಾಗಿ ಮಾಡಬೇಕು ಅಂತಕ್ಕಂಥ ಆಸೆ ನನ್ನದು.
ಹ್ಮ್
ಹಾಗಾಗಿ ಅಲ್ಲಿಯೂ ನಾನು ಬೇಕಾದಷ್ಟು ಉಪನ್ಯಾಸ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ಅದನ್ನು ಉಳಿಸ್ಕೊಂಡು ಪತ್ರಿಕೆಗಳಿಗೆ, ಅಲ್ಲಿಂದ ಎನ್ ಆರ್ ಐ ಪತ್ರಿಕೆಗಳು ಅಂತ ಬರುತ್ತೆ, ಆ ಪತ್ರಿಕೆಗಳಿಗೆ ನಾನು ಸತತವಾಗಿ ಬರೀತಾ ಇದ್ದೀನಿ.
ಹ್ಮ್ ಹೌದು, ಹಾ ಹ್ಮ್
ಮೊನ್ನೆ ನನ್ನ ಪುಸ್ತಕಗಳ ಆರು ಪುಸ್ತಕಗಳ ಬಿಡುಗಡೆಯಾದ ಸಂದರ್ಭದಲ್ಲಿ ಜೋಗಿ ಅವರು ಒಂದು ಮಾತು ಹೇಳಿದರು.
ಆರು ಪುಸ್ತಕಗಳು. ಹೌದು. ಹಾ
ಅವ್ರದ್ದೇ Kannada ಪ್ರಭ ಅಂತಾರಾಷ್ಟ್ರೀಯ ಪತ್ರಿಕೆ ಇದೆ, ಇವರೇ ನಮ್ಮ ಪತ್ರಿಕೆಯನ್ನು ನಿಲ್ಲಿಸ್ಕೊಂಡಿದ್ದಾರೆ ಅಂತ ಹೇಳಿದರು.
ಹಾ ಹಾ
ಅದು ಒಂದು ನಾನು ಅದನ್ನು ಒಂದು ಕಾಂಪ್ಲಿಮೆಂಟ್ ಅನ್ನೋ ರೀತಿಯಲ್ಲಿ ತಗೊಂಡಿದ್ದೀನಿ ನಾನು.
ಹಾ
ನಂಗೆ ತುಂಬ ಸಂತೋಷ ಆಗುತ್ತೆ. ನಿರಂತರವಾಗಿ ನಾನು ಪತ್ರಿಕೆಗಳಿಗೆ ಬರೀತಾ ಇದ್ದೀನಿ.
ಸಾಧನೆಯ ಮಟ್ಟ ಜಾಸ್ತಿನೇ ಆಗ್ತಾ ಇದೆ. ಸಾಧನೆಯ ಮೆಟ್ಟಿಲುಗಳು, ಒಂದು ಆರ್ಯಭಟ ಪ್ರಶಸ್ತಿ ಆಗಿರ್ಬೋದು, ಪ್ರತಿಷ್ಠಿತ ಪ್ರಶಸ್ತಿ ಅದು. ನಮ್ಮ ಕನ್ನಡದವರು, ನಮ್ಮ ಕನ್ನಡದ ಸಾಹಿತಿ ಹೊರದೇಶದಲ್ಲಿ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸಿ ಇಲ್ಲಿನಿಂದ ಆರ್ಯಭಟ ಪ್ರಶಸ್ತಿ ತಗೊಳ್ತಾರೆ ಒಂದು. ಇನ್ನು ಡಾಕ್ಟರ್ ಎಚ್ ಎಸ್ ವಿ ಅವರ ಸಮ್ಮುಖದಲ್ಲಿ ನಿಮ್ಮ ಆರು ಪುಸ್ತಕಗಳು ಒಟ್ಟಿಗೆ ರಿಲೀಸ್ ಆಯಿತು ಕಳೆದ ವಾರ ಅಷ್ಟೇ. ಸೊ ಈ ಎರಡು ಸಂಗತಿಗಳು ನಿಮ್ಮ ಜೀವನದ ಎಷ್ಟು ಪ್ರಮುಖವಾದಂಥ ಒಂದು ಮಟ್ಟ, ಘಟ್ಟ ಅಂತ ಅನ್ಸುತ್ತೆ ನಿಮಗೆ?
ಆರ್ಯಭಟ್ಟ ಪ್ರಶಸ್ತಿಯನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ.
ಹ್ಮ್
ಮೊಟ್ಟ ಮೊದಲನೇದಾಗಿ ಹೇಳಬೇಕಾದ್ರೆ ನಾನು ಯಾವುದೇ ಪ್ರಶಸ್ತಿಯನ್ನು ಗುರಿಯಾಗಿ ಇಟ್ಟುಕೊಂಡು ನನ್ನ ಕೆಲಸಗಳನ್ನು ಮಾಡ್ತಾ ಇಲ್ಲ.
ನಿಜ ನಿಜ. ಹ್ಮ್
ಹಾಗಾಗಿ ನಾನು ಆರ್ಯಭಟ ಪ್ರಶಸ್ತಿಯನ್ನು ನಿರೀಕ್ಷೆ ಮಾಡಿರಲಿಲ್ಲ. ನನಗೆ ನನ್ನ ಪುಸ್ತಕಗಳ ಬಗ್ಗೆ ಜಾಸ್ತಿ ಕಾಳಜಿ ಇತ್ತು.
ಹ್ಮ್
ಬಹಳ ಇವುಗಳನ್ನು ಸುಮಾರು ಹತ್ತು ಹನ್ನೆರಡು ಪುಸ್ತಕಗಳನ್ನೊಂದು ಒಟ್ಟು ಬಿಡುಗಡೆ ಆಗಬೇಕಾಗಿತ್ತು.
ಹ್ಮ್ ಹ್ಮ್
ಆದರೆ ಸದ್ಯಕ್ಕೆ ಈಗ ಆರು ಪುಸ್ತಕಗಳ ಬಿಡುಗಡೆ ಆಯ್ತಲ್ಲ ಅಂತಕ್ಕಂಥದ್ದೇ ಖುಷಿಯಾಗಿದೆ.
ಹ್ಮ್ ಹ್ಮ್
ಒಂದೂ ಕಾಲು ವರ್ಷದಿಂದ ಅದರಲ್ಲಿ ಇರ್ತಕ್ಕಂಥ ಒಂದು ಬಿಳಿಯರ ಜೀವನ ಅನ್ನೋ ಪುಸ್ತಕವನ್ನು ಈಗ ಪ್ರಕಾಶಕರು ಇದನ್ನು ಬಿಡುಗಡೆಗೆ ಕೊಟ್ಟರು ನನಗೆ ಈ ಸರಿಗೆ.
ಬಿಳಿಯರ ಜೀವನ, ಹೌದು. ಹ್ಮ್ ಹ್ಮ್ ಹ್ಮ್
ಅದು ಒಂದು ತುಂಬ ಖುಷಿಯ ಸಂಗತಿ.
ಹ್ಮ್
ಈ ಬಿಳಿಯರ ಜೀವನ ನಮ್ಮ ಇಂಗ್ಲೀಷಿನಲ್ಲಿ, ಇಂಗ್ಲೀಷಿನವರಲ್ಲಿ ಅವರ ಒಳನೋಟವನ್ನು ಕೊಡತಕ್ಕಂಥ ಕೊಡ್ತಕ್ಕಂಥ ಪ್ರಯತ್ನ.
ಅವರ ಜೀವನ ಶೈಲಿಯನ್ನ ಆಧಾರಿತವಾಗಿ. ಹ್ಮ್ ಅದರಲ್ಲಿ ಒಂದು ಟ್ಯಾಗ್ಲೈನ್ ಕೂಡ ಇದೆ ಮೇಡಮ್, ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳಿ. ಅಂದ್ರೆ ಅವರ ಜೀವನ ಶೈಲಿಯ ಜೊತೆಗೆ ಇಲ್ಲಿಯವರು ಅವರನ್ನ ಏನು ಅಂತ ತಿಳ್ಕೊಂಡಿದ್ದಾರೆ, ಆದ್ರೆ ರಿಯಾಲಿಟಿ ಏನು ಅನ್ನೋದನ್ನ ಬರಹದ ಮುಖಾಂತರ, ನಿಮ್ಮ ಅನುಭವದ ಮುಖಾಂತರ ಅಂತ ಕೂಡ ಹೇಳ್ಬೋದಾ ಅಂತ.
ಹೌದು, ಖಂಡಿತವಾಗ್ಲೂ ನಾನು ಮಧ್ಯಮ ವರ್ಗದ, ಕೆಳ ಮಧ್ಯಮ ವರ್ಗದ ಜನಗಳನ್ನು ಭೇಟಿ ಮಾಡಿ ಅವರುಗಳಿಂದ ವಿಷಯಗಳನ್ನು ಸಂಗ್ರಹ ಮಾಡಿಕೊಂಡು, ಇದು ಸುಮ್ಮನೆ ನಾವು ಹೋದಾಗ ಈಗ ಇಲ್ಲಿಂದ ಇಂಗ್ಲೆಂಡಿಗೆ ಹೋದರೆ ಅಥವಾ ಅಮೆರಿಕಾಗೆ ಹೋದರೆ ಅವರು ಚೆನ್ನಾಗಿ ಡ್ರೆಸ್ ಹಾಕ್ಕೊಂಡಿರೋರನ್ನ ನೋಡ್ತೀವಿ, ಅಥವಾ ಇಂಗ್ಲೀಷನ್ನು ಮಾತಾಡೋರನ್ನ ನೋಡ್ತೀವಿ, ಅಥವಾ ಯಾವುದೋ ಆಫೀಸಲ್ಲಿ ಇರ್ತಕ್ಕಂಥವ್ರನ್ನ ನೋಡ್ತೀವಿ, ಬಂದ್ಬಿಡ್ತೀವಿ ನಾವು ಅಷ್ಟೇ.
ಹಾ ಹಾ ಹ್ಮ್ ಹ್ಮ್
ಆದರೆ ಒಳಹೊಕ್ಕು ನೋಡೋದಕ್ಕೆ ಸಮಾಜವನ್ನು ನಾವು ಅದ್ರಿಗೆ ಅದರೊಳಗೆ ಇಳಿಬೇಕು.
ಹ್ಮ್ ನಿಜ.
ನದಿಯ ನೀರನ್ನು ಆಳವನ್ನು ತಣುಪನ್ನು ಕಂಡುಹಿಡಿಬೇಕಾದ್ರೆ ನಾವು ಅದರೊಳಗೆ ಇಳಿಬೇಕು.
ಹ್ಮ್ ಹೌದು.
ಅದೇ ಕೆಲಸ ನಾನು ಮಾಡಿದ್ದು.
ಹ್ಮ್
ಸುಮಾರು ವರ್ಷಗಳಿಂದ ಇದನ್ನು ಮಾಡಿ ನಾನು ಕಲೆ ಹಾಕಿದ್ದೆ.
ಹ್ಮ್ ಪುಸ್ತಕ ರೂಪದಲ್ಲಿ.
ಅದನ್ನು Kannada ಪ್ರಭಾದಲ್ಲಿ ಅಂಕಣದಲ್ಲಿ ಬರೆದು ಆಗ ಅವರು ಸಲಹೆ ಕೊಟ್ಟರು, ಇದನ್ನು ಯಾತಕ್ಕೆ ನೀವು ಪುಸ್ತಕವಾಗಿ ತರಬಾರ್ದು, ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಹಾಗಾಗಿ ಅದನ್ನು ಪುಸ್ತಕ ರೂಪದಲ್ಲಿ ತರೋದಕ್ಕೆ ಪ್ರಯತ್ನ ಪಟ್ಟೆ.
ನಿಮ್ಮ ಒಂದು ಕಲಾ ಸೇವೆ, ಸಾಂಸ್ಕೃತಿಕ ಸೇವೆ ಅಂತ ನೋಡೋಕೆ ಹೋದಾಗ ಅದು ಮೊದಲು ಆರಂಭ ಆಗುವಂಥದ್ದು, ಎಲ್ಲರ ಗಮನ ಸೆಳೆಯುವಂಥದ್ದು ಶಿಕ್ಷಣ ಕ್ಷೇತ್ರದಲ್ಲಿ. ಸುಮಾರು ದಶಕಗಳಿಂದ ಶಿಕ್ಷಣ ಸೇವೆಯನ್ನು ಮಾಡಿದ್ದೀರಿ. ಜೊತೆಗೆ ನಮ್ಮ ವಿಜಯನಗರ ಪಬ್ಲಿಕ್ ಅಸೋಸಿಯೇಷನ್ ನಿಮ್ಮನ್ನ ಬೆಸ್ಟ್ ಟೀಚರ್ ಅಂತ ಕೂಡ ಗುರುತಿಸಿದ್ದಾರೆ. ಸೊ ಇವತ್ತಿಗೂ ಕೂಡ ನಿಮ್ಮ ಸ್ಟೂಡೆಂಟ್ ನಿಮ್ಮ ಸ್ಟೂಡೆಂಟ್ಸ್ ನಿಮ್ಮನ್ನ ನೆನಪಿಸ್ಕೊಳ್ತಾರೆ. ಜೊತೆ ಜೊತೆಗೆ ದೇಶ ವಿದೇಶಗಳಲ್ಲಿ ಅಲ್ಲಿನ ಮಕ್ಕಳಿಗೆ, ಅಲ್ಲಿನ ವಯಸ್ಕರಿಗೆ ಎಲ್ಲರಿಗೂ ಕೂಡ ಭಾರತೀಯ ಸಂಸ್ಕೃತಿಯ ಶಿಕ್ಷಣ ಕೊಡ್ತಾ ಇದ್ದೀರಿ. ಸೊ ಈ ಶಿಕ್ಷಣ ಕ್ಷೇತ್ರದ ಆಸಕ್ತಿ, ನೀವು ಮಾಡಿರುವಂಥ ಕೆಲಸದ ಬಗ್ಗೆ ನಿಮಗೆ ಇರುವಂಥ ಒಂದು ಹೆಮ್ಮೆ ಅನ್ಸೋ ಅನ್ನುವಂಥದ್ದು ಯಾವ ರೀತಿ ಇದೆ ಇವತ್ತು? ಆ ಒಂದು ಭಾವನೆ ಯಾವ ರೀತಿ ಇದೆ?
ನಾನು ಅಲ್ಲಿ ಮಕ್ಕಳನ್ನು ನೋಡಿದಾಗ ಮೊಟ್ಟ ಮೊದಲಿಗೆ ನನಗನ್ಸಿದ್ದು Kannada ಬರೋದೇ ಇಲ್ಲ.
ಹ್ಮ್ ಹ್ಮ್
ಅಯ್ಯೋ ನಮ್ಮ ಮಕ್ಕಳು Kannada ಬರಲ್ಲಪ್ಪ ಅಂತ ಹೇಳಿದರೆ ಅವ್ರಿಗೊದೊಂದು ಹೆಮ್ಮೆಯ ವಿಷಯ.
ಬರ ಹ್ಮ್ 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 ಅಂದ್ರೆ ಕನ್ನಡಿಗರು, ಅಲ್ಲಿರುವಂಥ ಕನ್ನಡಿಗರ ಮಕ್ಕಳಿಗೆ.
ಅಲ್ಲಿರ್ತಕ್ಕಂಥ ಕನ್ನಡಿಗರೇನೆ ಕನ್ ತಮ್ಮ ಮಕ್ಕಳಿಗೆ Kannada ಬರಲ್ಲ ಅಂತ ಹೇಳ್ಕೊಳ್ಳೋದನ್ನೇ ಒಂದು ದೊಡ್ಡ ಹೆಮ್ಮೆಯ ವಿಷಯ ಅಂತ ತಿಳ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಹೆಮ್ಮೆ ಅಲ್ಲ, ಅದು ಅವಮಾನದು.
ಅವಮಾನ.
ಆ ಅವಮಾನವನ್ನು ಪರಿಗ ಇದು ಮಾಡಬೇಕು, ಪರಿಹಾರ ಮಾಡಬೇಕು ಒಂದು.
ಹ್ಮ್
ಎರಡನೇದು, ನಮ್ಮಲ್ಲಿ ಇರ್ತಕ್ಕಂಥ ಸಂಸ್ಕಾರ, ಪೂಜೆಯಾಗಲಿ ಪುನಸ್ಕಾರವಾಗಲಿ ಅಥವಾ ನಾವು ದೇವರ ಬಗ್ಗೆ ಇಟ್ಟಿರ್ತಕ್ಕಂಥ ಕಲ್ಪನೆಯಾಗಲಿ, ಈ ಕಲ್ಪನೆಗಳನ್ನು ಕೂ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳನ್ನು ಟೀಕೆ ಮಾಡಿ ಅವ್ರನ್ನ ಆಡ್ಕೊಳ್ತಾರೆ ಅಲ್ಲಿ.
ಹ್ಮ್ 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 ನಿಜ. ಹ್ಮ್.
ಓ ನೀವೇನಪ್ಪ, ನೀವು ದೇವ್ರಿಗೆ you just wash the idol and drink that water, that is so dirty.
ಹ್ಮ್.
So ಈ ಥರ ಎಲ್ಲ ಮಾತಾಡ್ತಾರೆ.
ಹ್ಮ್.
ಆದರೆ ಮಕ್ಕಳಿಗೆ ಅದನ್ನು ಸಮರ್ಥಿಸ್ಕೊಂಡು ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳೋದಕ್ಕೆ ಅವ್ರಿಗೆ ಶಕ್ತಿ ಇರೋಲ್ಲ, ಏಕೆಂದರೆ ನಾವು ಹೇಳ್ಕೊಟ್ಟಿಲ್ಲ.
ಹ್ಮ್, ಹ್ಮ್. ಹೇಳ್ಕೊಟ್ಟಿಲ್ಲ.
ಸೊ ಅದನ್ನು ಹೇಳ್ಕೊಡ್ಬೇಕು ಅಂದ ಅಂತಕ್ಕಂಥ ಒಂದು ಉದ್ದೇಶದಲ್ಲಿ ನಾವು ಎಲ್ಲೇ ಹೋಗಲಿ ಮಕ್ಕಳನ್ನು ಕೇಂದ್ರೀಕೃತವಾಗಿಟ್ಕೊಂಡು ಅವರಿಗೆ ನಾವು ಮಾಡ್ತಕ್ಕಂಥ ಒಂದೊಂದು ಕೆಲಸದಲ್ಲೂ ಅಥವಾ ವೇದದ ಮಂತ್ರಗಳೇ ಆಗಲಿ ಅಥವಾ ಒಂದು ಪೂಜೆಯ ಮಂತ್ರವೇ ಆಗಲಿ ಏನೇ ಆಗಲಿ ನಾವು ಮಾಡಬೇಕಾದ್ರೆ ಅದರಲ್ಲಿ ಯಾತಕ್ಕೆ ಮಾಡ್ತಾ ಇದ್ದೀವಿ, ಅದರ ಹಿನ್ನೆಲೆ ಏನು, ಅದರಿಂದ ನಮ್ಗೆ ಅರ್ಥ ಏನಿದೆ, ಪ್ರತಿಯೊಂದಕ್ಕೂ ಮಕ್ಕಳಿಗೆ ಅರ್ಥ ಆಗೋ ಹಾಗೆ.
ಹ್ಮ್. ಹ್ಮ್. ಆ ಸಾರಾಂಶ ಏನು? ಅದರ ಹಿನ್ನೆಲೆ ಏನು? ಕರೆಕ್ಟ್. ಹ್ಮ್. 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 ಹ್ಮ್.
ಜೊತೆಗೆ ನಾನು ನನ್ನ ಶ್ಲೋಕಗಳನ್ನು ಒಂದಷ್ಟು ವಿಷ್ಣು ಸಹಸ್ರನಾಮ ಆಗಲಿ ಅಥವಾ ವೇದ ಮಂತ್ರಗಳೇ ಆಗಲಿ, ಅದು ನಮ್ಮ ತಂದೆಯವರಿಂದ ಬಂದದ್ದು.
ಹ್ಮ್. ಹ್ಮ್.
ನಮ್ಮ ತಂದೆ ಬಹಳ ಜನಪ್ರಿಯರಾಗಿದ್ದವರು, ಅವರು ಬಹುಮುಖ ಪ್ರತಿಭೆ ಅಂತ ಹೇಳಬೇಕು.
ಹ್ಮ್. ಹ್ಮ್. ಹ್ಮ್.
ಅವರು ಸ್ವಾತಂತ್ರ್ಯ ವೀರರು, ನಮ್ಮ ಕರ್ ಇದರಲ್ಲಿ ಬಾ ಗಾಂಧೀಜಿಯವರ ಜೊತೆ ಕ್ವಿಟ್ ಇಂಡಿಯಾ ಮೂಮೆಂಟ್ನಲ್ಲಿ ಇದ್ದವರು.
ಹ್ಮ್. ಹ್ಮ್.
ವೇದ ವಿದ್ವಾನ್, ವೇದರತ್ನ ಅಂತಕ್ಕಂಥ ಬಿರುದನ್ನು ಶೃಂಗೇರಿಯವರಿಂದ ಶೃಂಗೇರಿ ಸ್ವಾಮಿಗಳಿಂದ ಪಡೆದವರು.
ಹ್ಮ್. ಹ್ಮ್.
ನಾಟಕಕಾರರು, ಬೇಡರ ಕಣ್ಣಪ್ಪ ನಾಟಕಕ್ಕೆ ಚಿನ್ನದ ಪದಕವನ್ನು ಬಿ ಡಿ ಜತ್ತಿಯಿಂದ ಗಳಿಸಿದವರು.
ಹ್ಮ್. ಹ್ಮ್.
Shrewd businessman and farmer, model farmer.
ನಿಮ್ಮ ನೀವು ಬೆಳೆದಂಥ ವಾತಾವರಣನೇ ಚಿಕ್ಕ ವಯಸ್ಸಿನಿಂದ ಸಾಂಸ್ಕೃತಿಕವಾಗಿ ಜೊತೆಗೆ ಶೈಕ್ಷಣಿಕವಾಗಿ ಆ ಬದುಕಿನ ಮೌಲ್ಯಗಳನ್ನ ಕಲಿಸ್ತಾ ಬೆಳೆಸಿದಂಥ ವಾತಾವರಣದಲ್ಲೇ ಇದ್ದಂಥವ್ರು.
ಅದು ತಾನೇ ತಾನಾಗಿ ನನ್ನ ಮೈಯಲ್ಲಿ ಬಂದಿದೆ. ನಾನು ಕಲ್ತ್ಕೊಂಡಿಲ್ಲ ಏನನ್ನು, ನನಗೆ ಯಾರೂ ಹೇಳ್ಕೊಡ್ಲಿಲ್ಲ, ನಾನು ಹೀಗಿರಬೇಕು ಹಾಗಿರಬೇಕು ಅಂತ ಹೇಳ್ಕೊಡ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ನಾನು ತಿಳ್ಕೊಂಡಿರೋದು, ನಾನು ಭಾರತೀಯಳಾಗಿ, ನಾನು ಕನ್ನಡಿಗಳಾಗಿ, ಈಗ ನಾನು ಇಂಗ್ಲೆಂಡಿಗೆ ಹೋದಾಗ ಅವ್ರ ತರಹ ಆಗೋದಕ್ಕೆ ನಾನು ಪ್ರಯತ್ನ ಪಟ್ಟರೆ ಒಂದು ಹುಂಜ ತಾನು ಹೋಗಿ ಹಂಸ ಆಗಬೇಕು ಅಂತ ಪ್ರಯತ್ನ ಪಟ್ಟಾಗ ಆಗ್ಬಿಡುತ್ತೆ.
ಹ್ಮ್. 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 ನಿಜ. <chuckles> ಹ್ಮ್, ಹ್ಮ್.
ಸೊ ಅದು ಬೇಕಿಲ್ಲ ನನಗೆ.
ಹ್ಮ್.
ನಾನು ಏನು ಅದೇ ಆಗಿರ್ತೀನಿ, ನನ್ನನ್ನು ಹಾಗೆ ಗುರುತಿಸ್ಲಿ.
ಹ್ಮ್. ನಿಜ, ನಿಜ. ಹ್ಮ್, ಹ್ಮ್.
ನಾನು ಅಲ್ಲಿ ಕೆಲಸಕ್ಕೆ ಸೇರಿಕೊಂಡೆ, ಪ್ರಾಜೆಕ್ಟ್ ಅಕೌಂಟೆಂಟ್ ಆಗಿ ಕೆಲಸಕ್ಕೆ ಸೇರಿಕೊಂಡೆ. ನಾನು ಅಲ್ಲಿ ಮಾ ಕೆಲಸ ಏನೋ ಅವ್ರಿಗಾಗಿ ಮಾಡ್ತಾ ಇದ್ದೆ.
ಹ್ಮ್. ಹ್ಮ್.
ನಾನು ಹೋಗ್ತಾ ಇದ್ದದ್ದು ಸೀರೆ ಉಟ್ಕೊಂಡೆ.
ಹ್ಮ್.
ನಾನು ಅವ್ರ ಥರ ನಾನು ಪ್ಯಾಂಟು ಇದು ಹಾಕ್ಕೊಂಡು ನಾನು ಹೋಗ್ತಾ ಇರಲಿಲ್ಲ.
ಹ್ಮ್.
ಎಷ್ಟೋ ಸಾರಿ ಟೀಕೆ ಮಾಡೋರು ಕೆಲವರು, ಅಯ್ಯೋ ಈ ಸಮ್ಮರಲ್ಲಿ ಈ ಥರ ಈ ಸೀರೆ ಎಲ್ಲ ಉಟ್ಕೊಂಬರ್ತೀಯಲ್ಲ.
ಹ್ಮ್. ಅಟ್‌ಲೀಸ್ಟ್ ವರ್ಕ್ ಅಂತ ಬಂದಾಗ, ಕೆಲ್ಸಕ್ಕಂತ ಬಂದಾಗಾದ್ರೂನು ಬರ್ಬೋದಲ್ವಾ ಅಂತ.
ಹಾಂ, ಬರ್ಬೋದಾಗಿತ್ತು, ನನಗೆ ಬೇಕಿಲ್ಲ.
ಹಾ.
ಏಕೆಂದರೆ ನಾನು ನನ್ನನ್ನು ಗುರುತಿಸ್ಕೊಳ್ಬೇಕು ಮೊದಲು.
ನಿಜ. ಹ್ಮ್.
ನಾನು ಬೇರೆಯವ್ರ ಥರ ನಾನು ನನ್ನನ್ನು ಪ ಅದು ಮಾಡ್ಕೊಳ್ಳೋದಾದರೆ ಅದು ಬಹಿರೂಪ ಆಯ್ತಷ್ಟೇ ಅದು.
ನಿಜ, ನಿಜ. ಹ್ಮ್, ಹ್ಮ್.
ಸೊ ನನ್ನತನ ಎಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲ. ನಾನು ಈ ದಡ ಬಿಡಬೇಕಾದ್ರೆ ಗಟ್ಟಿ ಮಾಡ್ಕೋಬೇಕು, ಮೊದಲು ಯೋಚನೆ ಮಾಡಬೇಕು.
ಹ್ಮ್.
ಈ ದಡ ಬಿಟ್ಟುಬಿಟ್ರೆ ಆ ದಡ ನೀನು ಸೇರ್ತೀಯಾ?
ನಿಜ. ಹ್ಮ್, ಹ್ಮ್, ಹ್ಮ್.
ಇಲ್ಲ, ಖಂಡಿತ ಇಲ್ಲ.
ಹ್ಮ್.
ನನ್ನನ್ನು ಆ ಸಮಾಜದಲ್ಲಿ ಅವರು ಒಳಗೊಳ್ಳೋಲ್ಲ.
ಹ್ಮ್, ಹ್ಮ್.
ನಾವು ಎಂದಿದ್ರೂ ಹೊರಗಿನವರೇ ಅವರಿಗೆ.
ಅ, ಪುಸ್ತಕಗಳ ಬಗ್ಗೆ ಮಾತಾಡಿದ್ವಿ. ನೀವು ರಿಲೀಸ್ ಮಾಡಿದಂತಹ ಪುಸ್ತಕಗಳು ಒಂದಕ್ಕಿಂತ ಒಂದು, ಅದರಲ್ಲಿ ಒಂದು ಕವನ ಸಂಕಲನ ಕೂಡ ಇದೆ, ಅನುವಾದ ಆಗಿರುವಂಥದ್ದು. ಅದೇ ರೀತಿ ಅನುವಾದಗಳ ಬಗ್ಗೆ ಮಾತಾಡ್ತಿರುವಾಗ ಸುಮಾರು ಪುಸ್ತಕಗಳ Kannada ಟು ಇಂಗ್ಲಿಷ್ ಅನುವಾದ ಕೂಡ ಮಾಡಿದಿರಿ ನೀವು. ಸೊ ಅದರ ಒಂದು ಎಕ್ಸ್ಪೀರಿಯನ್ಸ್ ಹೇಳಿ. ಆ ಒಂದು ಹಾಂ, ಯೂನಿವರ್ಸಿಟಿ.
ನಾನು ಕುವೆಂಪು ಪ್ರಾಧಿಕಾರ ಡಾಕ್ಟರ್ ಗಿರೀಶ್ ಅಜ್ಜಕ್ಕಳ ಅವರು ಅಲ್ಲಿ ಅಧ್ಯಕ್ಷರಾಗಿದ್ದರು ಆಗ.
ಹ್ಮ್. ಹ್ಮ್.
ಹೀಗೆ ಹೇಗೆ ಪರಿಚಯ ಆಯಿತು ಅಂತ ನನಗೂ ನೆನಪಿಲ್ಲ ಇವಾಗ. ಒಂದು ಸಾರಿ ಕುವೆಂಪು ಕಾರ್ಯಕ್ರಮ ಮಾಡ್ತಾಯಿದ್ರು, ನೀವು ಸುಮ್ಮನೆ ಮಾತಾಡ್ತೀರಾ, ಯಾರನ್ನಾದರೂ ಇದು ಮಾಡಿದಿ ಸ್ವಾಗತ ಮಾಡಿಬಿಟ್ಟು ಹೇಳಿ ಅಂದರು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾನು ಮಾತಾಡಿದೆ, ನಾನು ಮಾತಾಡೋ ರೀತಿಯಿಂದ ಅವ್ರಿಗೆ ಬಹಳ ಖುಷಿ ಆಯಿತು.
ಹ್ಮ್.
ಆಮೇಲೆ ನನಗೆ ಒಂದು ಉಪನ್ಯಾಸ ಕೊಟ್ಟರು ಕುವೆಂಪುರವ್ರ ಬಗ್ಗೆ ಮಾತಾಡೋಕ್ಕೆ, ಉಪನ್ಯಾಸ ಮಾಡಿ ಅಂದರು.
ಹ್ಮ್. ಹ್ಮ್.
ಸೊ ಒಂದು ಗಂಟೆ ಉಪನ್ಯಾಸ ಮಾಡಿದೆ, ಬಹಳ ಬಹಳ ಎಲ್ಲರೂ ಮೆಚ್ಕೊಂಡ್ರು.
ಹ್ಮ್.
ಹಾಗಾಗಿ ತಕ್ಷಣದಲ್ಲೇ ಅವರು ಪುಸ್ತಕಗಳನ್ನು ಅನುವಾದ ಮಾಡೋ ನಮ್ಮ ಒಂದು ಪ್ರಾಜೆಕ್ಟ್ ಇದೆ, ಅದಕ್ಕೆ ಎಪ್ಪತ್ತೈದು ಪುಸ್ತಕಗಳನ್ನು ಮಾಡಬೇಕು, ಅದರಲ್ಲಿ ಒಬ್ಬೊಬ್ಬರಿಗೆ ನಾವು ಐದೈದು ಪುಸ್ತಕ ಕೊಡ್ತಾ ಇದ್ದೀವಿ, ಮಾಡಿ ಮೂರು ಮೂರು ಪುಸ್ತಕ, ಹಾಂ Kannada ದಿಂದ ಇಂಗ್ಲೀಷಿಗೆ ಮೂರು ಮೂರು ಪುಸ್ತಕ ಅನುವಾದ ಮಾಡಬೇಕು ಅಂತ ಕೊಟ್ಟರು.
ಹ್ಮ್. ಹ್ಮ್. Kannada ದಿಂದ ಇಂಗ್ಲೀಷ್ಗೆ ಅನುವಾದ ಮಾಡಿರೋದು. ಹಾ. ಹ್ಮ್. ಹ್ಮ್. ಹ್ಮ್.
ನಾನು ಮಾಡಿಕೊಟ್ಟ ಆ ಸ ಇದು ಸಮಯದ ಇದಿದೆಯಲ್ಲ, ನನಗೆ ಎಷ್ಟು ದಿವಸ ವಾರ ಅಂತ ಹೇಳಿದ್ರೆ ಒಂದು ವಾರದಲ್ಲೇ ಮುಗಿಸ್ಬೇಕು ನಾನು, ಅದಕ್ಕಿಂತ ಜಾಸ್ತಿ ಹೋಗೋದಕ್ಕೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್. ಹ್ಮ್.
ಆ ರೀತಿ ನಾನು ಮಾಡಿಕೊಟ್ಟಿದ್ರಿಂದ ಇನ್ನೂ ಎಷ್ಟೋ ಜನ ಮಾಡಿಕೊಡ್ದೇನೆ ತುಂಬ ದಿವಸ ಸತಾಯಿಸಿದ್ರಿಂದ ನನಗೆ ಮತ್ತೆ ಇನ್ನೂ ನಾಲ್ಕು ಪುಸ್ತಕಗಳನ್ನು ಕೊಟ್ಟು ಏಳು ಪುಸ್ತಕಗಳನ್ನು Kannada ದಲ್ಲಿ ಆಗಿ ಹೋದ ವೀರರು, ಕರ್ನಾಟಕದಲ್ಲಿ ಆಗಿ ಹೋದ ವೀರರು, ಸ್ವಾತಂತ್ರ್ಯ ವೀರರು ಅವರ ಕೃತಿಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡ್ತಕ್ಕಂಥ ಒಂದು ಅವಕಾಶ ಕೊಟ್ಟರು.
ಹ್ಮ್. ಹ್ಮ್. ವೀರರ ಬಗ್ಗೆ. ಹ್ಮ್ ಹ್ಮ್. ಹ್ಮ್. ಹ್ಮ್.
ಮತ್ತು ನಾನು ಇಂಗ್ಲೀಷಿನ ಇಂಗ್ಲೀಷಿನಿಂದ Kannada ಕ್ಕೆ ಅನುವಾದ ಮಾಡಿರ್ತಕ್ಕಂಥ ಕವನಗಳನ್ನು ಅವರ ಚಾತುರ್ಮಾಸಿಕ ಪತ್ರಿಕೆಯಲ್ಲಿ ಇದು ಮಾಡಿದ್ರು, ಮುದ್ರಣ ಮಾಡಿದ್ರು.
ಕವನ ಸಂಕಲನ. ಹ್ಮ್. ಹ್ಮ್.
ಸೊ ಈ ರೀತಿ ಅವಕಾಶಗಳು ಸಿಗ್ತಾ ಸಿಕ್ಕಿದೆ.
ಹ್ಮ್.
ಅದಾಗದೆ ಬಂದಿರತಕ್ಕಂಥ ಅವಕಾಶಗಳನ್ನು ನಾನು ತಗೋತೀನಿ ಹೊರತು ನಾನು ಯಾವುದಕ್ಕೂ ಹುಡುಕೊಂಡು ಹೋಗಿಲ್ಲ.
ಹ್ಮ್. ನೀವು ನೀವಾಗ ನೀವೇ ಹುಡ್ಕೊಂಡು ಹೋಗ್ಲಿಲ್ಲ ಅಂದ್ರೂ ಇವತ್ತು men and women of Asia ಅನ್ನೋ ಡೈರೆಕ್ಟ್ರಿನಲ್ಲಿ ನಿಮ್ಮ ಹೆಸರಿದೆ. ನಿಮ್ಮ ಸಾಧನೆಯ ಬಗ್ಗೆ, ಈ ವಿಚಾರದ ಬಗ್ಗೆ ಎಷ್ಟು ಖುಷಿ ಅನ್ಸುತ್ತೆ ನಿಮ್ಗೆ?
ಅದು ಬಹಳ ಹಿಂದೆಯೇ ಅವರು ಅವರಾಗೇ ಪತ್ರ ಬರೆದ್ರು, ಮೇಡಮ್ ನಿಮ್ಮ ಇದನ್ನು ಹೆಸರನ್ನ ತಗೋಬೇಕು ನಾವು, men and women women of Asia ಅಂತ ಹೇಳಿ ತಗೋಬೇಕು, ಅದಕ್ಕೆ ನೀವು ಸ್ವಲ್ಪ ಬಯೋಡೇಟಾ ಕಳಿಸಿ.
ಹ್ಮ್. of ಏಷ್ಯಾದಲ್ಲಿ. ಹಾ ಹಾ. ಹ್ಮ್. ಹ್ಮ್.
ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು, ಖುಷಿನೂ ಆಯಿತು, ಕಳಿಸಿದೆ.
ಹ್ಮ್. ಹ್ಮ್.
ಹಾಗಾಗಿ ನನ್ನ ಹೆಸರು ಅಲ್ಲಿ ಉಲ್ಲೇಖವಾಗಿದೆ.
ಈ ನಿಟ್ಟಿನಲ್ಲಿ ನೀವು ನೀವಾಗಲೇ ಹೇಳ್ದಂಗೆ ನಿಮ್ಮ ದೇಹ ಮಾತ್ರ ಹೊರ ದೇಶದಲ್ಲಿ ಇರುತ್ತೆ. ಸದಾಕಾಲ ಇಲ್ಲಿನ ಕವಿಗೋಷ್ಠಿಗಳಾಗಿರ್ಬೋದು, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಕವಿಗೋಷ್ಠಿಗಳು, ಕ್ಲಬ್ ಹೌಸ್ನ ಡಿಸ್ಕಷನ್ಸ್ ಎಲ್ಲದರಲ್ಲೂ ಕೂಡ ಭಾಗಿಯಾಗಿರ್ತೀರಿ. ನಮ್ಮ ಹೆಮ್ಮೆಯ ಹೆಣ್ಣು ಅನ್ನೋ ಒಂದು ಅನ್ನೋ ಒಂದು ಬಿರುದು ಕೂಡ ನಿಮಗೆ ಬಂದಿದೆ ಒಂದು ವೆಬ್ಸೈಟ್ ಮುಖಾಂತರ. ಸೊ ಹೀಗಾಗಿ ನಿರಂತರವಾದ Kannada ದ ಬಗೆಗಿನ ನಿಮ್ಮ ಒಂದು ಕಾರ್ಯಕ್ರಮಗಳು ನಡೀತಾ ಇರುತ್ತಲ್ಲ, ಸೊ ಹೇಗೆ ನಿಮ್ಮ ಟೈಮ್ ಮ್ಯಾನೇಜ್ ಮಾಡ್ಕೊಳ್ತೀರಿ ನೀವು?
ನನಗೆ ಅದಕ್ಕೋಸ್ಕರವಾಗಿ ಸಮಯವನ್ನು ನಿಗದಿ ಮಾಡಬೇಕು ಅಂತಿಲ್ಲ, ಅದು ಮೊದಲು ಬಂದ್ಬಿಡುತ್ತೆ.
ಹ್ಮ್. ಹ್ಮ್.
ನೀವು ಯಾವುದನ್ನು ಪ್ರಾಮುಖ್ಯತೆ ಕೊಡ್ತೀರೋ ಆಯಾಯ ವಿಷಯಗಳು ಮೊದಲು ಬರುತ್ತೆ.
ಹ್ಮ್. ಹ್ಮ್.
ಸೊ ಅದು ಪ್ರಯಾರಿಟೀಸ್ ಅಂತ ನೀವು ಇಂಗ್ಲೀಷ್ನಲ್ಲಿ ಹೇಳ್ತೀರ.
ಪ್ರಿಯಾರಿಟಿ ಅಂತ. ಕರೆಕ್ಟ್ ಕರೆಕ್ಟ್.
ಸೊ ಆ ಪ್ರಾಮುಖ್ಯತೆಯನ್ನು ಕೊಡುವಾಗ ನಾನು ಕ ಪ್ರಾಮುಖ್ಯತೆ ಕೊಡೋದು ಇವುಗಳಿಗೆ ಮೊದಲು, ಆಮೇಲೆ ಊಟಕ್ಕೆ.
Kannada ಕ್ಕೆ. ನಿಜ ನಿಜ.
ಊಟ ಬೇಕಾದರೆ ಇರ್ಬೋದು, ಇಲ್ಲದೆ ಹೋಗ್ಬೋದು, ಆದರೆ ಈ ಎಲ್ಲ ಆಗಬೇಕು.
ಹ್ಮ್.
ನಾನು ಯಾವುದೇ ಒಂದು ಪತ್ರಿಕೆಗೆ ಬರಿಬೇಕಾದ್ರೂ ಅಷ್ಟೇ ಇಂಥದ್ದು ಗಡುವು ಅಂತ ಹೇಳಿದ್ರೆ ಆ ಗಡುವಿಗೆ ಅದು ಮೊದಲು ಕೊಟ್ಟು ಹೊರತು ನಾನು ಮತ್ತೆ ಮೇಲೆ ಹೇಳೋದಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆ ರೀತಿ ನಾನು ಪಾಲನೆ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನಾನು ಎಲ್ಲದರಲ್ಲೂ ಭಾಗವಹಿಸೋದಕ್ಕೆ ನನಗೆ ಸಾಧ್ಯ ಆಗ್ತಾ ಇದೆ.
ಹ್ಮ್.
ಮಾಡ್ತಾ ಇದ್ದೀನಿ ಇನ್ನೂ. ಅದು ಎಷ್ಟು ದಿವಸ
ಅಲ್ಲಿ ನಿಮ್ಮ ಒಂದು ನೀವಿರುವಂತಹ ದೇಶದಲ್ಲಿ ಈ ಎಲ್ಲ ಕೆಲಸಗಳು ಮಾಡೋದಕ್ಕೆ ಒಂದು ಒಂದು ಸಪೋರ್ಟ್ ಅಂತ ಬೇಕಾಗತ್ತಲ್ವಾ? ಸೊ ಯಾರು ನಿಮ್ಮ ಜೊತೆಗೆ ನಿಂತ್ಕೊಳ್ತಾರೆ? ಡಿಸ್ಕಷನ್ಸ್ಗಾಗಿರ್ಬೋದು ಅಥವಾ ಯಾವುದೇ ಒಂದು ನಿರ್ಧಾರ ತಗೊಳ್ಳೋಕ್ಕಾಗಿರ್ಬೋದು, ಕೆಲಸಗಳನ್ನ ಮಾಡೋದಕ್ಕಾಗಿರ್ಬೋದು, ಯಾರ್ಯಾರಿದ್ದಾರೆ ನಿಮ್ಮ ಸಪೋರ್ಟ್?
ಕೆಲಸ ಮಾಡೋದಕ್ಕೆ ಯಾರೂ ನನ್ನ ಜೊತೆಗೆ ಯಾರೂ ಇಲ್ಲ, ನಿರ್ಧಾರವನ್ನು ತಗೊಳ್ಳೋದಕ್ಕೂ ನನ್ನ ಜೊತೆ ಯಾರೂ ಇಲ್ಲ.
ಹಾಂ. ಹ್ಮ್.
ನಾನೇ ನನಗೆ ಬೇಕಾದ ರೀತಿಯಲ್ಲಿ ನನ್ನ ಜೀವನವನ್ನು ರೂಪಿಸ್ಕೊಂಡು ನಮ್ಮ ಹೆಮ್ಮೆಯ ಹೆಣ್ಣು ಅಂತ ಹೇಳಿ ಅವರು ಅದಕ್ಕೆ ಅದನ್ನು ಬರೆದಿದ್ದು.
ಹೆಣ್ಣು. ಹ್ಮ್.
ನಾನು ನಾನಾಗಿಯೇ ಬೆಳೆದಿರೋದೇ ಹೊರತು ನನ್ನನ್ನು ಯಾರೂ ಬೆಳೆಸಲಿಲ್ಲ.
ಹ್ಮ್. ಹ್ಮ್ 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 ಹ್ಮ್.
ನಾನು ನನ್ನ ಮಾರ್ಗವನ್ನು ರೂಪಿಸ್ಕೊಂಡಿದ್ದೇನೆ, ಅದರಲ್ಲಿ ಮುಂದುವರಿಬೇಕು, ಹೀಗೆ ಮಾಡಬೇಕು ಅಂತ ಹೇಳಿ ನಾನು ಮಾಡಿಕೊಂಡು ಬಂದಿರೋದೇ ಹೊರತು ನನಗೆ ಯಾರೂ ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳಿ ಸಪೋರ್ಟ್ ಮಾಡಿದವ್ರು ಯಾರೂ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೀಗೇನೆ ನಾನು ನಮ್ಮ ಸಿಂಘವಿಯವರು ಅಲ್ಲಿ ಬಂದಿದ್ದಾಗ ಅಂತಾರಾಷ್ಟ್ರೀಯ ಕವಿಗೋಷ್ಠಿ ಆಯಿತು.
ಹ್ಮ್. ಹ್ಮ್.
ಅದರಲ್ಲಿ ನಾನು Kannada ದ ಒಂದು ಪದ್ಯವನ್ನು ಓದುವಂಥ ಅವಕಾಶ ಬೇರೆ ಸಿಕ್ತು ನನಗಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಇದನ್ನೆಲ್ಲ ನಾನೇ ಮಾರ್ಗ ಕಲ್ಪನೆ ಕಲ್ಪನೆ ಮಾಡ್ಕೊಳ್ಬೇಕೆ ಹೊರತು ಯಾರೂ ಮಾಡಿಕೊಟ್ಟಿದ್ದಲ್ಲ.
ಮಾಡ್ ನಿಜ. ಈ ಸಾಹಿತ್ಯ, ಕಲೆ, ಸಂಗೀತ, ಬರವಣಿಗೆ ಎಲ್ಲದರ ಮಧ್ಯೆ ಆಧ್ಯಾತ್ಮದ ಬಗ್ಗೆ ಒಲವು ಬಂದಿದ್ದು ಯಾವಾಗ, ಹೇಗೆ, ಯಾಕೆ, ಉದ್ದೇಶ ಏನಾದರೂ ಇತ್ತಾ?
ಉದ್ದೇಶ ಅಂತಲ್ಲ, ಇದು ಏನಾಗುತ್ತೆ ಅಂದರೆ ಜೀವನದಲ್ಲಿ ನಿಮಗೆ ಯಾವುದೋ ಒಂದು ಘಟ್ಟದಲ್ಲಿ, ಯಾವುದೋ ಒಂದು ಕ್ಷಣದಲ್ಲಿ ಅಲ್ಲಿ ಒಂದು ಶಕ್ತಿ ಇದೆ ಅನ್ನೋದರ ಅರಿವಾಗುತ್ತೆ.
ಹ್ಮ್. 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 ಅರಿವಾಗತ್ತೆ. ಹ್ಮ್.
ದತ್ತಾತ್ರೇಯರವನ್ನು ನಾನು ಸ್ವಲ್ಪ ಆರಾಧನೆ ಮಾಡೋದು ಜಾಸ್ತಿ.
ಹ್ಮ್. ಹ್ಮ್.
ಹಾಗಾಗಿ ನಾನು ದತ್ತಾತ್ರೇಯರ ಚರಿತ್ರೆಯನ್ನು ಭಾಮಿನಿ ಷಟ್ಪದಿಯಲ್ಲಿ ಬರದೆ, ಅದು ನಮ್ಮ ತಿರುಪತಿಯಿಂದ ಬರುತ್ತಲ್ಲ ಒಂದು ಮ್ಯಾಗಝೈನ್ ಬರುತ್ತೆ, ಅದರಲ್ಲಿ ಬಂತು, ಧಾರಾವಾಹಿಯಾಗಿ ಬಂತು ನನ್ನ ಭಾಮಿನಿ ಷಟ್ಪದಿಯ ಇದು.
ರಚಿಸಿದ್ದೀರಿ. ಹ್ಮ್. ಹ್ಮ್. ಒಂದೇ ಒಂದು ಲೈನ್ ಆ ಭಾಮಿನಿ ಷಟ್ಪದಿಯಲ್ಲಿ ನಾವು ಕೇಳಬಹುದಾ?
ರಜಕನಾದನು ರಾಜನು ಅಂತ ಹೇಳ್ತಾರೆ.
ಹ್ಮ್.
ಒಬ್ಬ ಅಗಸ ಇರ್ತಾನೆ, ಅವನ ಭಕ್ತಿಗೆ ಮೆಚ್ಚಿಬಿಟ್ಟು ದತ್ತಾತ್ರೇಯರು ಅವನಿಗೆ ವರವನ್ನು ಕೊಟ್ಟು ನೀನು ರಾಜನಾಗು ಹೋಗು ಅಂತಾರೆ.
ಹಾಂ ಹಾಂ. ರಾಜನ.
ಆದರೆ ಅವನ ಬಯಸಿದ್ದು ಅವನು ತಾಮಸ ಗುಣ, ಅದಕ್ಕೋಸ್ಕರ ಅವನು ಒಂದು ಮುಸ್ಲಿಂ ವಂಶದಲ್ಲಿ ಹುಟ್ಟು ನೀನು, ನಿನ್ನ ತಾಮಸ ಗುಣ ಹೋಗಬೇಕು ಅಂತ ಹೇಳಿ ಅವನಿಗೆ ಆಶೀರ್ವಾದ ಮಾಡಿ ಕಳಿಸ್ತಾರೆ.
ಹ್ಮ್. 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 ಹ್ಮ್.
ಸೊ ಹೀಗೆ ಹಲವಾರು ಐವತ್ತೆರಡು ಅಧ್ಯಾಯಗಳಿರ್ತಕ್ಕಂಥ ಪುಸ್ತಕ ಅದು.
ಹಲವಾರು ಕಥೆಗಳು, ಒಳಕಥೆಗಳು. ಹ್ಮ್. Okay, very nice. And madam, ಇನ್ನು ಇವೇ ಇಷ್ಟೆಲ್ಲ ಒಂದು ಕವನ ಸಂಕಲನಗಳ ಒಂದು ಕವನವನ್ನು ಕೇಳಬೇಕು ಅಂತ ಆಸೆ. ಅದಕ್ಕಿಂತ ಮುಂಚೆ ಮುಂದಿನ ಉದ್ದೇಶಗಳೇನು, ಯೋಜನೆಗಳೇನು? ಇಲ್ಲಿಂದ ಮತ್ತೆ ನೀವು ಭಾರತದಿಂದ ಯು ಕೆ ಟ್ರಾವೆಲ್ ಮಾಡ್ತಾ ಇರ್ತೀರಿ, ಪ್ರಪಂಚ ಪರ್ಯಟನೆಯನ್ನ ಮಾಡ್ತೀರಿ, ಒಂದೇ ದೇಶ ಅಲ್ಲ ಸುಮಾರು ದೇಶಗಳನ್ನ ಸುತ್ತಿದ್ದೀರಿ, ಅಲ್ಲಿ ನಮ್ಮ ಸಂಸ್ಕೃತಿಯ ಪ್ರಚಾರವನ್ನ ಮಾಡ್ತಾ ಇದ್ದೀರಿ, ಹೇಳ್ಕೊಡ್ತಾ ಇದ್ದೀರಿ, ಇಲ್ಲಿನ ಪ್ರಾಮುಖ್ಯತೆಯನ್ನ ಅಲ್ಲಿನ ವಿದೇಶಿಗರಲ್ಲಿ ಬೆಳೆಸ್ತಾ ಇದ್ದೀರಿ. ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಇನ್ನು ಏನೆಲ್ಲ ಯೋಜನೆಗಳು ಇದನ್ನ ಮಾಡಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಇದೆ?
ಯೋಜನೆ ಅಂದರೆ ಹೀಗೆ, ನಾನು ನಮ್ಮ ಇದು ಖಾದ್ಯಗಳು ನಮ್ಮ ಇದೆಲ್ಲ ಇದೆಯಲ್ಲ, ಇದನ್ನು ನಾನು ಇಂಗ್ಲೀಷ್ನವ್ರಿಗೆ ಜಾಸ್ತಿ ಪರಿಚಯ ಮಾಡಿಸ್ತೀನಿ.
ಹಾ.
ಅಂದರೆ ಅದೊಂದು ಸ್ವಲ್ಪ ನಂದು ಹವ್ಯಾಸ, ಅವ್ರಿಗೆ ಅದು ಅರ್ಥ ಆಗಬೇಕು.
ಹ್ಮ್. ಹ್ಮ್.
ಇದು ಈ ಥರ.
ಖಂಡಿತವಾಗ್ಲು. ಈಗ ತುಂಬಾ ಜನ ನೀವು ವ್ಲಾಗ್ಸ್ ಎಲ್ಲ ನೋಡ್ತಿದ್ದಾಗ ಮೇಡಮ್, ಅಲ್ಲಿನ ವಿದೇಶಿಗರು ಬಂದು ಇಲ್ಲಿನ ಪ್ರತಿಯೊಂದು ಈ ಲೋಕಲ್ ಫುಡ್ಸ್ ಏನಿದ್ದಾರೆ ಅದನ್ನ ತಿಂದು ಅದರ ಬಗ್ಗೆ ವರ್ಣಿಸುವಂಥ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ.
ಹಾಂ,
ಆದ್ರೆ ಇಲ್ಲಿನ ಒಂದು ವಿಶೇಷತೆಗಳನ್ನ ಅಲ್ಲಿಗೆ ಹೋಗಿ ಪರಿಚಯ ಮಾಡ್ಕೊಡೋದು, ನೀವು ಹೇಳ್ದಂಗೆ ಖಾದ್ಯಗಳು ನಮ್ಮ ಸಂಸ್ಕೃತಿಯ ಒಂದು ಭಾಗ.
ನಾನು ಸಾಮಾನ್ಯವಾಗಿ ಯಾರೇ ಆಗಲಿ ನಮ್ಮ ಮನೆಗೆ ಯಾವುದೇ ಒಂದು ಕೆಲಸಕ್ಕೆ ಬಂದರೆ ತಕ್ಷಣ ನಾನು ನಮ್ಮ ಖಾದ್ಯವನ್ನು ಮಾಡಿಬಿಟ್ಟು ಅವರಿಗೆ ಬಡಿಸ್ತೀನಿ.
ಹ್ಮ್. ಹ್ಮ್ ಹ್ಮ್.
ತಗೊಂಡೋಗಿ ಅಂತ ಹೇಳ್ತೀನಿ, ಇಲ್ಲ ತಿನ್ನಿ ಅಂತ ಹೇಳ್ತೀನಿ.
ಹ್ಮ್. ಹ್ಮ್.
ಒಟ್ಟಲ್ಲಿ ಅವರಿಗೆ ಅದನ್ನು ರುಚಿ ತೋರಿಸ್ತೀನಿ.
ಹ್ಮ್.
ಅವರು ಅಷ್ಟೇ, ಇವಾಗ ಹೆಚ್ಚು ಜನ, ಹೆಚ್ಚು ಇಂಗ್ಲೀಷರು what is your food ಅಂತ ಯಾರನ್ನಾದರೂ ಕೇಳಿದ್ರೆ don't you know no rice and curry ಅಂತಾರೆ.
ಹ್ಮ್. hmm. ಹಾಂ, ಹಾಂ.
ಅಷ್ಟರ ಮಟ್ಟಿಗೆ ಬದಲಾವಣೆ ಆಗಿದೆ ಅಲ್ಲೂ.
ಹ್ಮ್. ಹ್ಮ್.
ಬೇಕಾ ಅವರು ನಮ್ಮ ಕಡೆ ನೋಡ್ತಾರೆ ಸಂಸ್ಕೃತಿಯನ್ನು ತಗೊಳ್ಳೋದಕ್ಕೆ.
ನಿಜ, ನಿಜ, ಖಂಡಿತ. ಹ್ಮ್.
ನಮ್ಮಲ್ಲಿ ಇರ್ತಕ್ಕಂಥ ಈ ಸಂಪದ್ಯುಕ್ತವಾದ ಸಂಸ್ಕೃತಿ ಅವರಲ್ಲಿಲ್ಲ.
ನಿಮ್ಮ ಮೂವತ್ತು ವರ್ಷಗಳ ಎಕ್ಸ್ಪೀರಿಯನ್ಸ್ ಹೊರದೇಶದಲ್ಲಿ ಇದ್ಕೊಂಡು ನೀವು ಮಾಡ್ತಿರುವಂತಹ ಸೇವೆ ನಮ್ಮ ಕಾರ್ಯಕ್ರಮ ನೋಡುವಂತಹ ಎಷ್ಟೋ ಯುವಕರಿಗೆ ಸ್ಫೂರ್ತಿ ಆದರೆ ಬಹುಶಃ ನೀವೇ ಹೇಳದಂಥ ಒಂದಷ್ಟು ಅಂಶಗಳು ಇಲ್ಲಿಯ ಬದಲಾವಣೆಗೆ ಕೂಡ ಸಾಕ್ಷಿಯಾಗ್ಬೋದು.
ಅದೇ ನನ್ನ ಉದ್ದೇಶ. ಈ ಬಿಳಿಯರ ಜೀವನ ಅಂತಕ್ಕಂಥ ಪುಸ್ತಕವನ್ನು ಬರೆದಿರುವಾಗ ಇದನ್ನು ದಯವಿಟ್ಟು, ನಾನು ಪ್ರತಿಗಳ ಖರ್ಚಾಗಲಿ ಅನ್ನೋದಕ್ಕೋಸ್ಕರ ಬರೆದದ್ದಲ್ಲ, ಇದನ್ನು ಕೊಂಡುಕೊಂಡು ಯಾರೇ ಯಂಗ್ ಯಂಗ್ಸ್ಟರ್ಸ್ ಯಾರಿದ್ದಾರೆ, ಯುವಕರು ಯುವಕ ಯುವತಿಯರು ಯಾರಿದ್ದಾರೆ, ಅವರು ಇದನ್ನು ಓದಿದರೆ ನಮ್ಮ ದೇಶ ಎಷ್ಟು ಒಳ್ಳೆಯದು, ಹೇಗಿದೆ, ನಾವು ಅವರಿಂದ ಏನನ್ನು ಕಲೀಬಹುದು.
ಹ್ಮ್. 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 ನಿಜ. ಹ್ಮ್.
ನಾನು ಹೊರದೇಶಕ್ಕೆ ಹೋಗಬೇಡಿ ಅಂತ ಹೇಳಿಲ್ಲ, ಹೋಗಿ ಕಲೀರಿ, ಆದರೆ ಅದೇ ನನ್ನ ದೇಶ ಅನ್ಕೋಬೇಡಿ.
ಹ್ಮ್. ಹ್ಮ್. ಅನ್ಕೋಬೇಡಿ. ಕವನ ಸಂಕಲನಗಳ ಒಂದು ಮಾಡಿದಿರಿ ನೀವು, ಸಂಗ್ರಹ ಮಾಡಿದ್ದೀರಿ ವಿಶೇಷವಾದಂಥ ಪುಸ್ತಕಗಳಲ್ಲಿ. ಈ ಪುಸ್ತಕದಲ್ಲಿ ನೀವು ಹೇಳ್ತಾ ಇದ್ರಿ ಶೇಕ್ಸ್ಪಿಯರ್ನಂಥ ಮಹಾನ್ ಕವಿಗಳ ಇಂಗ್ಲಿಷ್ ಪೋಯಮ್ಗಳ ಅನುವಾದ ಇದಕ್ಕೆ Kannada ಕ್ಕೆ ಮಾಡಿದ್ದೀರಿ ಅಂತ. ನಿಮ್ಮ ನೆಚ್ಚಿನ ಒಂದು ಕವನವನ್ನ ನಿಮ್ಮ ಶೈಲಿನಲ್ಲಿ ಓದಿ ಅದರ ಸಾರಾಂಶವನ್ನು ಚಿಕ್ಕದಾಗಿ ತಿಳಿಸ್ಕೊಡ್ಬೋದಾ?
ನಾನು ಬರೀ ಇಂಗ್ಲೀಷ್ನಿಂದನೇ ಮಾಡಿಲ್ಲ.
ಹಾಂ.
ಶೇಕ್ಸ್ಪಿಯರ್, ವರ್ಡ್ಸ್ವರ್ತ್, ಕೀಟ್ಸ್ ಮೊದಲಾದವರು ಇಂಗ್ಲೀಷಿನ ಕವಿಗಳಾದರೆ, ರವೀಂದ್ರನಾಥ್ ಟ್ಯಾಗೋರ್, ಸರೋಜಿನಿ ನಾಯ್ಡು, ಹಿಂಗೆ ರವೀಂದ್ರನಾಥ್ ಟ್ಯಾಗೋರ್ದವ್ರದ್ದು ಇಂಗ್ಲೀಷ್ನಿಂದಾನೇ ನಾನು ತೊಗೊಂಡಿರ್ತಕ್ಕಂಥದ್ದು.
ಹ್ಮ್. ಹ್ಮ್. ಹ್ಮ್.
ಆದರೆ ಇಲ್ಲಿ ಪ್ರೀತಮ್ ಅಂತ ಇದ್ದಾರೆ, ಅಮೃತಾ ಪ್ರೀತಮ್, ಅವರು ಪಂಜಾಬಿಯಲ್ಲಿ ಬರೆದಿದ್ರು.
ಹ್ಮ್. ಹ್ಮ್.
ಅದನ್ನು ಮತ್ತೆ ಹಿಂದಿಗೆ ಬಂದು ಹಿಂದಿಯಿಂದ Kannada ಕ್ಕೆ ಅನುವಾದ ಆಗಿದೆ ಈಗ.
ಹ್ಮ್. ಹ್ಮ್.
ಇದು ನನಗೆ ಪ್ರತಿಯೊಬ್ಬ ಮನುಷ್ಯನೂ ಇದನ್ನು ತಿಳ್ಕೊಂಡಿರಬೇಕು ಅಂತ ಅನ್ನಿಸ್ತು.
ನಿಜ, ನಿಜ. ಹ್ಮ್.
ಅದಕ್ಕೋಸ್ಕರ ಓದ್ತಾ ಇದ್ದೀನಿ, ಇನ್ಯಾವ ದೃಷ್ಟಿಯಿಂದನೂ ಅಲ್ಲ.
ಖಂಡಿತ, ಖಂಡಿತ.
ಪೂರ್ಣ ಪ್ರಜ್ಞೆಯಲ್ಲಿದ್ದು ಪೂರ್ಣ ಪ್ರಜ್ಞೆಯಲ್ಲಿದ್ದು ಪೂರ್ಣಾರೋಗ್ಯದಲ್ಲಿ ಇಂದು ಬರೆಯುತ್ತಿಹೇ ನನ್ನ ಮನದಾಳದ ಬಯಕೆ ಏನು, ನನ್ನ ಮನದಾಳದ ಬಯಕೆಯನ್ನು ಪೂರ್ಣ ಪ್ರಜ್ಞೆಯಲ್ಲಿದ್ದು ಪೂರ್ಣಾರೋಗ್ಯದಲ್ಲಿ ಇಂದು ಬರೆಯುತ್ತಿಹೆ. ನಾ ಬದುಕಿದ ಕೊಠಡಿಗೆ, ನಾ ಬದುಕಿದ ಕೊಠಡಿಗೆ ದಾಳಿ ಇಡಿ ಸತ್ತೊಡನೆ, ನಾ ಸತ್ತೊಡನೆ ಬದುಕಿದ ಕೊಠಡಿಗೆ ದಾಳಿಯಿಡಿ ತೆರೆದ ಬಾಗಿಲ ಹಿಂದೆ ಹುಡುಕಿ ತೆಗೆಯಿರಿ ಎಲ್ಲ ಚೆಲ್ಲಾಪಿಲ್ಲಿಯಾದ ವಸ್ತುಗಳ. ಅಡುಗೆ ಮನೆ ಮಲಗುವ ಮನೆಯನ್ನೇ, ಅಡಿಗೆ ಮನೆ ಮಲಗುವ ಮನೆಯನ್ನೇ ತಮ್ಮ ಜಗ ಎಂದು ನಂಬಿರುವ, ಯುಗ ಯುಗಾಂತರದಿ ಕನಸ ಕಾಣುವುದರ ವ್ಯಾಖ್ಯೆಯನ್ನೇ ಮರೆತಿರುವ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ದಾನಗೈಯಿರಿ ನನ್ನೆಲ್ಲ ಸ್ವಪ್ನಗಳ.
ಅಲ್ಲಿ ಅಡಗಿರ್ತಕ್ಕಂಥ ಚೆಲ್ಲಾಪಿಲ್ಲಿಯಾದ ವಸ್ತುಗಳಲ್ಲಿ ಅಡಗಿರ್ತಕ್ಕಂಥ ನನ್ನ ಎಲ್ಲ ಸ್ವಪ್ನಗಳನ್ನು ಹೆಣ್ಣು ಮಕ್ಕಳ ಹೆಸರಿನಲ್ಲಿ ದಾನ ಮಾಡಿಬಿಡಿ. ಅಮೆರಿಕದ ಗಗನ ಚುಂಬಿಗಳ ನಡುವಲಿ ತಮ್ಮ ಸಂತಾನವನ್ನೆಲ್ಲ ಕಳೆದುಕೊಂಡು ದುಃಖದಲಿಹ ಅನಾಥಾಶ್ರಮದ ಬಂಧುಗಳಲ್ಲಿ ಹರಡಿ ನನ್ನ ನಗುವನ್ನು. ಗಡಿ ಕಾಯುವ ಪಹರೆಯಲ್ಲಿ ಮುಳುಗಿ ತ್ರಿವರ್ಣಧ್ವಜವ ಮೈಗೆ ಸುತ್ತಿಕೊಂಡು ನಿನ್ನೆ ತಾನೇ ಚಿರನಿದ್ರೆಗೊಳಗಾದ ಗಂಡನ ರಕ್ತದ ಲದ್ದಿದ ಕೆಂಪಂಚಿನ ಬಿಳಿ ಸೀರೆಯನ್ನು ನನ್ನ ಮೇಜಿನ ಮೇಲಿರುವ ಬಣ್ಣ ಬಣ್ಣಗಳಲ್ಲಿ ಸಿಂಗರಿಸಿ ಬಿಡಿ. ಯುದ್ಧದಲ್ಲಿ ಸತ್ತ ಗಂಡನಿಂದ ವಿಧವೆಯಾದ ಹೆಣ್ಣು ಮಗಳು ಬಿಳಿ ಸೀರೆಯನ್ನು ಉಟ್ಟಿದ್ದಾಳೆ.
ಹ್ಮ್ ಹ್ಮ್
ಅದಕ್ಕೆ ಕೆಂಪಂಚಿ ಏನಪ್ಪ ಆಗಿದೆ ಅಂದರೆ ಅವನ ರಕ್ತ ಆಗಿದೆ.
ರಕ್ತ
ಆ ಬಿಳಿ ಸೀರೆಯಲ್ಲಿ ಅವಳನ್ನು ಉಳಿಯಕ್ಕೆ ಬಿಡಬೇಡಿ, ಅವಳಿಗೆ ಮರುಜೀವನವನ್ನು ಕೊಡಿ, ಮತ್ತೊಮ್ಮೆ ಅವಳ ಜೀವನಕ್ಕೆ ಬರಲಿ, ಅವಳಿಗೆ ಅವಳನ್ನು ಬಣ್ಣ ಬಣ್ಣಗಳಲ್ಲಿ ಸಿಂಗರಿಸಿ ಅಂತ ಕವಿ ಕೇಳ್ಕೊತಾನೆ. ನನ್ನ ಕಣ್ಣೀರ ಪ್ರತಿಹನಿಗೂ ಕವನವನ್ನು ಉದಿಸಿ ಉದುರಿಸುವ ಶಕ್ತಿ ಇದೆ. ನನ್ನ ಕಣ್ಣೀರ ಪ್ರತಿಹನಿಗೂ ಕವನವ ಉದಿಸಿ ಉದುರಿಸುವ ಶಕ್ತಿ ಇದೆ ನನ್ನಾಣೆ, ಹಂಚಿಬಿಡಿರಿ ಅದನ್ನು ಕವಿಗಳಲ್ಲಿ. ಬದುಕ ಕಾಣದೆ ದೇಹವನ್ನು ಮಾರಿಕೊಳ್ಳುವ ಹೆಣ್ಣು ಮಕ್ಕಳ ಅನಿವಾರ್ಯತೆಗೆ ಮುಡಿಪಿಡಿರಿ ನನ್ನ ಗೌರವ ಪ್ರತಿಷ್ಠೆಗಳ ಬೆಳೆದು ಬರಲಿ ಮಗಳು ಆತ್ಮಗೌರವದಲ್ಲಿ. ದೇಶದ ಯುವಕರನ್ನು ಬಡಿದೆಬ್ಬಿಸಲು ಮರೆಯದಿರಿ. ನನ್ನ ರೋಷಾಗ್ನಿ ಜ್ವಾಲೆಯಲ್ಲಿ ಉರಿಯಬೇಕಿದೆ ಅವರು, ಅವರು ತರಲು ಬೇಕಿದೆ ಶಾಂತಿ ಕ್ರಾಂತಿಯನ್ನು ಸ್ವಾಗತಿಸಿ. ನನ್ನೆಲ್ಲ ಭಾವ ಪರವಶತೆಯ ಭಕ್ತಿ ಭಾವವು ನನ್ನೆಲ್ಲ ಭಾವ ಪರವಶತೆಯ ಭಕ್ತಿಭಾವವು ಲೋಕ ಬಂಧವ ಕಳೆದು ಪರಶಿವನನ್ನು ಅರಸುತ್ತ ನಡೆವ ಸನ್ಯಾಸಿ ಜೀವಿಗಳಿಗೆ ಸೇರಿ ಹೋಗಲಿ ನನ್ನ ಭಾವ ಪರವಶತೆ. ಕೊನೆಯದಾಗಿ ಕೊನೆಗುಳಿದ ನನ್ನೆಲ್ಲ ಕೊನೆಗುಳಿದ ನನ್ನ ಎಲ್ಲ ಅಸೂಯೆ, ಕರುಬು, ಕೋಪ, ಜಿಪುಣತನ, ನನ್ನ ನಂಟಿದ ಸುಳ್ಳು. ಕೊನೆಗುಳಿದ ನನ್ನೆಲ್ಲ ಅಸೂಯೆ, ಕರುಬು, ಕೋಪ, ಜಿಪುಣತನ, ನನ್ನ ನಂಟಿದ ಸುಳ್ಳು, ನನ್ನ ಸ್ವಾರ್ಥ, ಇವೆಲ್ಲವನ್ನು ಹೂಳಿಬಿಡಿ ನನ್ನೊಡನೆ. ಇದು ಕವಿಯ ಆಶಯ. ಪ್ರತಿಯೊಬ್ಬರ ಆಶಯ ಇದಾಗಬೇಕು ಜೀವನದಲ್ಲಿ. ಆ ಆಗ ನಾವು ಮನುಷ್ಯರಾಗೋದಕ್ಕೆ ಸಾಧ್ಯ ಆಗುತ್ತೆ, ಬದಲಾವಣೆ ಆಗೋದಕ್ಕೆ ಸಾಧ್ಯವಾಗುತ್ತೆ.
ಬದಲಾವಣೆ ಆಗೋದಕ್ಕೆ ಸಾಧ್ಯ.
ಅದನ್ನು ಅರ್ಥ ಮಾಡ್ಕೋತೀವಿ ಅಂತ ಅನ್ಕೋತೀನಿ.
ಹ್ಮ್ ನೀವು ಇಷ್ಟೆಲ್ಲ ಪುಸ್ತಕಗಳ ಓದುವಾಗ ಒಂದೊಂದು ಪುಸ್ತಕದ ಜೊತೆ ಆ ಭಾವನಾತ್ಮಕ ಸಂಬಂಧ ಇದೆಯಲ್ಲ ಮೇಡಮ್, ಹೇಗೆ ಒಂದು ಪುಸ್ತಕ ಹಾಗೂ ನಿಮ್ಮನ್ನ ಆ ಭಾವನೆಗಳನ್ನ ನೀವು ಹೇಗೆ ಕಂಪೇರ್ ಮಾಡ್ತೀವಿ, ಯಾವ್ದು ಯಾ ಕಂಪೇರ್ ಮಾಡ್ಬೋದು ನೀವು, ಹೇಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ಬೋದು ನಮಗೆ?
ನನಗೆ ಗೊತ್ತಿಲ್ಲ, ಕಾರಣ ಇಷ್ಟೇ. ನನಗೆ ಯಾವುದೇ ಒಂದನ್ನು ಓದೋದಕ್ಕೆ ಕೊಟ್ಟಾಗ ನಾನು ಮೊದಲು ತಯಾರಾಗಿರಬೇಕಾಗಿಲ್ಲ ಅದನ್ನು ಓದೋದಕ್ಕೆ. ಅದನ್ನು ನೋಡಿದ ತಕ್ಷಣ ನನ್ನಲ್ಲಿ ಭಾವ ಉತ್ಪನ್ನವಾಗುತ್ತೆ. ನನ್ನಲ್ಲಿ ಒಂದು ಇದು ನಟ ನಟಿ ಇದ್ದಾಳೆ ಅಂತ ಕಾಣುತ್ತೆ ಅಷ್ಟೇ.
ಹ್ಮ್ ಹ್ಮ್
ನೀವು ಓದಿದಾಗ ಆ ಅಕ್ಷರಗಳು ಜೀವವನ್ನು ತಾಳತ್ವೆ, ಅದು ನಿಮ್ಮ ನಿಮ್ಮನ್ನು ತಲುಪತ್ತೆ.
ಹ್ಮ್
ಅದಾಗಬೇಕು, ಆಗಲೇ ಓದಿದ್ದಕ್ಕೆ ಸಾರ್ಥಕ.
ನಿಜ ನಿಜ.
ಇನ್ನೊಂದು ಸಣ್ಣ ಉದಾಹರಣೆ ಅದಕ್ಕೆ ಹೇಳ್ತೀನಿ.
ಹಾಂ.
ಕವಿಗೋಷ್ಠಿನ ಮಾಡಿತ್ತು ನ್ಯಾಷನಲ್ ಕಾಲೇಜಿನಲ್ಲಿ ಕವಿಗೋಷ್ಠಿ, ಕಮಲಾ ಹಂಪನ ಅವರ ಅಧ್ಯಕ್ಷತೆಯಲ್ಲಿ.
ಹ್ಮ್
ನಾನು ನನ್ನ ಒಂದು ಕವನವನ್ನು ತೆಗೆದುಕೊಂಡು ಹೋಗಿದ್ದೆ.
ಹ್ಮ್
ಫಿಸಿಕಲ್ ಎಜುಕೇಷನ್ ಅಂತ ನನ್ನ ಕವನ, ತುಂಬ ಸರಳವಾಗಿ ತುಂಬ ಜೋವಿಯಲ್ಲಾಗಿರ್ತಕ್ಕಂಥ ಕವನ.
ಹ್ಮ್
ಉಳಿದವರೆಲ್ಲ ದೊಡ್ಡ ದೊಡ್ಡ ಇದನ್ನಿಟ್ಕೊಂಡು, ಉದ್ದೇಶಗಳನ್ನು ಇಟ್ಕೊಂಡು ಬಹಳ ಸ್ಟಫ್ ಮಾಡಿ ಕ ಕವನಗಳನ್ನು ಬಹಳ ಮಜಬೂತಾಗಿ ಮಾಡಿಕೊಂಡು ಬಂದು ಅಲ್ಲಿ ಓದ್ತಾ ಇದ್ರು.
ಹ್ಮ್
ಎಲ್ಲರೂ ಓದಿದ್ದಾಯಿತು, ನಂದು ಕವನ ಓದಿದ್ದಾಯಿತು.
ಹ್ಮ್
ಕೊನೆಗೆ ಕಮಲಾ ಹಂಪನ ಅವರು ಹೇಳಿದ್ದಿಷ್ಟೇ, ನೀವೆಲ್ಲ ಪ್ರಾಯಶಃ ಸತ್ಯವತಿ ಬರೆದಿರ್ತಕ್ಕಂಥ ಕವನಕ್ಕಿಂತ ನಿಮ್ಮ ಕವನದಲ್ಲಿರುವ ಪ್ರ ಇದಿದೆಯಲ್ಲ, ಪ್ರಾಮಾಣಿಕತೆ ಇದೆಯಲ್ಲ, ಕವನದಲ್ಲಿ ತಥ್ಯ ಇದೆಯಲ್ಲ, ಅದು ಜಾಸ್ತಿ ಇರಬಹುದೇನೋ.
ಹ್ಮ್ ಹ್ಮ್ ಹ್ಮ್
ಆದರೆ ಅವಳು ಓದಿದ ರೀತಿಯಿಂದ ಅವಳ ಕವನ ಇವತ್ತು ಎಲ್ಲರಿಗಿಂತ ಹೆಚ್ಚು ಮೆಚ್ಚುಗೆ ಆಯಿತು ಎಲ್ರಿಗೂ ಅಂತ ಹೇಳಿ.
ಹ್ಮ್
ಹಾಗೆ ಓದುವುದರಿಂದ ನಾವು ಅದರಲ್ಲಿ ಇರ್ತಕ್ಕಂಥ ಅಕ್ಷರಗಳಿಗೆ ಜೀವವನ್ನು ಕೊಡಬಹುದು.
ಜೀವ ತುಂಬ ನಿಜ. ಎರಡು ಪುಸ್ತಕಗಳ ಪರಿಚಯ ಆಯಿತು ಮೇಡಮ್. ಒಂದು ಕವನ ಸಂಕಲನ, ಕೊನೆಯದಾಗಿ ಕವನ ಕೂಡ ಕೇಳೋಣ. ಅದರಲ್ಲಿ ಇನ್ನು ಉಳಿದಂಥ ನಾಲ್ಕು ಪುಸ್ತಕಗಳ ಒಂದು ಚಿಕ್ಕದಾಗಿ ಸಂಕ್ಷಿಪ್ತವಾದ ವಿವರಣೆ ಮಾಡ್ಬೋದು ಅಂತ ಅಂದರೆ, ಯಾಕಂದರೆ ತುಂಬ ಸ್ಪೆಷಲ್ ಈ ಪುಸ್ತಕಗಳ ಆರು ಪುಸ್ತಕಗಳು ನಿಮಗೆ. ಸೊ ಆ ಪುಸ್ತಕಗಳ ಬಗ್ಗೆ ಹೇಳಿ.
ಇದು ಸಣ್ಣ ಕಥೆಗಳಲ್ಲಿ ಜೀವನ ತತ್ವ ಅಂತ.
ಹ್ಮ್
ಈ ಪುಸ್ತಕದಲ್ಲಿ ನಾನು ಶಿವರಾಮ ಕಾರಂತರ ಹಾವು ಮತ್ತು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಬರೆದಿರ್ತಕ್ಕಂಥ ಕೆಲವೊಂದು ಕಥೆಗಳು, ಜಿ ಪಿ ರಾಜರತ್ನಂ ಅವರದು, ಮತ್ತು ಜಿ ವಿ ಕುಲಕರ್ಣಿಯವರು ಈಗ ಬಾಂಬೆಯಲ್ಲಿರ್ತಾರೆ, ಅವರು ಬರೆದಿರ್ತಕ್ಕಂಥ ಒಂದು ಕವನ ಸಂಕಲನ ಧೃತರಾಷ್ಟ್ರ ಕಥಾ ಸಂಕಲನ ಧೃತರಾಷ್ಟ್ರ ಸಂತಾನ ಅಂತ.
ಹ್ಮ್
ಇವುಗಳನ್ನು ಆಧಾರವಾಗಿಟ್ಟುಕೊಂಡು ಈ ಹಾವು ಕವನ ಸಂಕಲನದಲ್ಲಿ ಶಿವರಾಮ ಕಾರಂತರು ಹೇಗೆ ಅರಿಷಡ್ವರ್ಗಾದಿಗಳನ್ನು ಅದರಲ್ಲಿ ನಿರೂಪಿಸಿದ್ದಾರೆ, ನಾವು ಅದನ್ನು ಹೇಗೆ ಗೆಲ್ಲಬೇಕು ಅನ್ನೋದನ್ನು ಮಕ್ಕಳಿಗೆ ಹೇಳಿಕೊಡ್ಬೇಕು, ಯಾವ ರೀತಿ ಅವರು ಅದನ್ನು ಅದರಲ್ಲಿ ತಿಳ್ಕೋಬಹುದು ಅಂತಕ್ಕಂಥದ್ದು ಇದರಲ್ಲಿ ಬರುತ್ತೆ.
ಹ್ಮ್
ಅದೇ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಹೇಗೆ ಧೃತರಾಷ್ಟ್ರರ ಸಂತಾನವನ್ನು ನಾವು ಬಿಟ್ಕೊಡ್ತಾ ಹೋಗ್ತೀವಿ, ನಮ್ಮ ವಂಶ ಪಾರಂಪರ್ಯವಾಗಿ ನಾವು ಅದೇ ಕ ಇದನ್ನು ವೃತ್ತಿಯನ್ನು ಮಾಡ್ಕೊಂಡು ಹೋಗಬೇಕು ಅನ್ನೋ ಅಂಧಕಾರದಲ್ಲಿ ಹೇಗಿರ್ತೀವಿ ಅನ್ನೋದನ್ನು ಅದರಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದು ನಗೆ ಬರಹಗಳ ಸಂಕಲನ.
ಹ್ಮ್ ನಾನು ಮತ್ತು ನಿನ್ನವರ.
ಇದು ಯಾರು ಬೇಕಾದ್ರೂ ಬಹಳ ಇಷ್ಟಪಡ್ತಕ್ಕಂಥ ಸಂಕಲನ ಇದು.
ಹ್ಮ್ ಹ್ಮ್
ಇದರಲ್ಲಿ ಕಾರಿನ ಬಗ್ಗೆ ಎರಡು ಲೇಖನಗಳು, ಕಾರಿಗೆ ಹೆಸರನ್ನು ಇಟ್ಟು ನಾನು ನನ್ನವರ ಸ್ವೀಟಿ, ಸ್ವೀಟಿ ಅನ್ನೋದು ನನ್ನ ಕಾರು.
ಹ್ಮ್ ಹ್ಮ್ ಹ್ಮ್
ಸೊ ಕಾರಿನ ಬಗ್ಗೆ ಆದಂತಹ ಬೇಕಾದಷ್ಟು ನಮ್ಮ ಅನುಭವಗಳು, ಅದರ ಜೊತೆ ಜೊತೆಗೆ ಇನ್ನೂ ಉಳಿದಂತೆ ಬೇಕಾದಷ್ಟು ಇದರಲ್ಲಿ ನಗೆ ಬರಹಗಳನ್ನು ಹೇಳಿದ್ದೀನಿ.
ಅನುಭವಗಳು. ಹ್ಮ್ ಹ್ಮ್ ಹ್ಮ್
ನಮ್ಮ ಭಾನುವಾರ ಹೇಗೆ ಬರ್ ಕಳೀತೀವಿ ಅಥವಾ ಯುಗಾದಿ ಹಬ್ಬ ಹೇಗಾಗುತ್ತೆ ಇತ್ಯಾದಿಯಾಗಿ ಎಲ್ಲ ಬರೀ ನಗು ತರ್ತಕ್ಕಂಥ ವಿಷಯಗಳಷ್ಟೇ ಅದರಲ್ಲಿ, ಲೈಟ್ ಹಾರ್ಟೆಡ್ ಅದು.
ಹ್ಮ್ ಎಸ್. ಹ್ಮ್ ಓಕೆ.
ಇದು ಆಟೋ ಚಾಲಕನ ಕಥೆ ವ್ಯಥೆ ಎನ್ನುವಾಗ ಯಾರೋ ಒಬ್ರು ಕೇಳಿದ್ರು, ಮೇಡಮ್ ನಾನು ಒಬ್ಬ ಆಟೋ ಡ್ರೈವರು, ನಾನು ತಿಳ್ಕೊಬೇಕು ಅದು ಏನು ನೀವು ಬರೆದಿದ್ದೀರಾ ಅಂತ. ಸೊ ಯಾಕೆಂದರೆ ನಾವು ಸಾಮಾನ್ಯವಾಗಿ ಆಟೋದವ್ರನ್ನ ನೋಡಿದಾಗ ನೀವು ಎಲ್ಲಿಗೆ ಹೋಗ್ತೀರಪ್ಪ, ಅಲ್ಲಿಗೆ ಬರ್ತೀವಿ ಅಂತ ವ್ಯಂಗ್ಯವಾಗಿ ಮಾತಾಡೋದು ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ. ಅವರಿಗೊಂದು ಜೀವನ ಇದೆ, ಅವ್ರದ್ದೇ ಪ್ರಾಬ್ಲಮ್ಸ್ ಇದೆ ಅನ್ನೋದನ್ನು ನಾವು ತಿಳ್ಕೊಂಡಿರಲ್ಲ. ಆದರೆ ಇದರಲ್ಲಿ ಅವನಿಗೆ ಯಾವ್ಯಾವ ರೀತಿ ಅವನು ಜೀವನದಲ್ಲಿ ಸಂಘರ್ಷಗಳನ್ನ ಸಂಘ ಸಂಘರ್ಷಗಳನ್ನು ಎದುರಿಸ್ತಾನೆ ಅಂತ ಹೇಳಿ ಅದು ಒಂದು ಕಥೆ ಅದರಲ್ಲಿ. ಮತ್ತು ಉಳಿದಂತೆ ಇರ್ತಕ್ಕಂಥ ಕಥೆಗಳು ಅಷ್ಟೇ ನಮ್ಮ ಸುತ್ತಮುತ್ತಲೇ ನಡೀತಕ್ಕಂಥದ್ದು, ನಮ್ಮ ಸುತ್ತಮುತ್ತಲ ವಾತಾವರಣದಲ್ಲಿ ನಡೀತಕ್ಕಂಥ ಕಥೆಗಳನ್ನು ಆಧಾರವಾಗಿಟ್ಕೊಂಡು ಒಂದಲ್ಲ ಒಂದು ರೀತಿಯಲ್ಲಿ ನೀವು ಹೇಳೋದು, ನಿಮ್ಮ ಇಂಗ್ಲೀಷಿನಲ್ಲಿ ಹೇಳೋದಾದರೆ ಪಂಚ್, ನಮ್ಮ ಕಥೆಯ ಕೊನೆಯಲ್ಲಿ ಒಂದು ಪಂಚ್ ಇರುತ್ತೆ.
ಹ್ಮ್ ಹ್ಮ್ ಪಂಚ.
ಕವನದಲ್ಲಾಗಲಿ ಕಥೆಯಲ್ಲಾಗಲಿ ಒಂದು ಲೇಖನದಲ್ಲಾಗಲಿ ಒಂದು ಪಂಚ್ ಇಲ್ಲದೇನೆ ನಾನು ಮುಗಿಸೋದಿಲ್ಲ. ಅದು ನನ್ನ ಅಭ್ಯಾ ಅಭ್ಯಾಸ ಅಂತ ಹೇಳ್ಬೋದು. ಇನ್ನು ಇದು ನಿರಾಭರಣ ಸುಂದರಿ ನಮ್ಮ ಡಾಕ್ಟರ್ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಬರೆದಿರ್ತಕ್ಕಂಥದ್ದು. ಅವರನ್ನು ಹೆಸರಾಂತ ಕವಿಗಳು, ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಅಂತ ಹೇಳಿ ಅವರ ಕವಿತ್ವದಲ್ಲಿ ನಾವು ಆ ಕವನಗಳಲ್ಲಿ ಬ ಕೊಡೋಷ್ಟು ಗಮನವನ್ನು ಈ ಪುಸ್ತಕಕ್ಕೆ ಯಾರೂ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಇದರ ಬಗ್ಗೆ ನಾನು ನಾನು ನೋಡಿರೋ ಹಾಗೆ ಒಂದೇ ಒಂದು ಪುಸ್ತಕ ಬಂದಿದೆ, ಯಾರೋ ಒಬ್ಬರೇ ಒಬ್ಬರು ಬರೆದಿದ್ದಾರೆ ಅಷ್ಟೇ. ಮಿಕ್ಕದಂತೆ ಇದರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡ್ರೆ
ನೀವು ಅದು ವಿಮರ್ಶೆ ಮಾಡಿರುವಂತಹ ಪುಸ್ತಕ.
ಇದನ್ನು ವಿಮರ್ಶೆ ಮಾಡಿದ್ದೀನಿ. ಇದರಲ್ಲಿ ಇವರು ಬೇಂದ್ರೆ ಅವರು ಇದರಲ್ಲಿ ಕಥೆಗಳನ್ನು ಬರೆದಿದ್ದಾರೆ, ಹರಟೆಗಳನ್ನು ಬರೆದಿದ್ದಾರೆ, ನಗೆ ಚಾಟಿಕೆಗಳನ್ನು ಬರೆದಿದ್ದಾರೆ, ಪ ಕವನಗಳನ್ನು ಬರೆದಿದ್ದಾರೆ, ನಗೆ ಹಾಡುಗಳು, ಅಣಕುಗಳು ಎಲ್ಲ ಇದೆ ಇದರಲ್ಲಿ. ಒಂದು ಕಲಸು ಮೇಲೋಗ್ರದ ಒಂದು ಪುಸ್ತಕ ಇದು. ಆದರೆ ಬರೆಯುವಾಗ ಆ ಕಥೆಗಳಲ್ಲಿ ಅಂದಿನ ಸಾಮಾಜಿಕ ಜೀವನ ಹೇಗಿತ್ತು, ಹೆಣ್ಣು ಮಕ್ಕಳನ್ನು ಯಾವ ರೀತಿ ನೋಡ್ತಾ ಇದ್ರು, ಇವಾಗ ಹೇಗೆ ಬದಲಾಗ್ತಾ ಬರ್ತಾ ಇದೆ, ಆದರೆ ಇನ್ನೂ ಹೇಗೆ ಉಳ್ಕೊಂಡಿದೆ, ಸೊ ಇತ್ಯಾದಿ ಕೊಡ್ತಕ್ಕಂಥ ಇದನ್ನು ದೃಷ್ಟಿಯಿಂದ ನೋಡ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಮತ್ತು ಅದರಲ್ಲಿ ಬರ್ತಕ್ಕಂಥ ಮುದುಕಿ ಅನ್ನೋ ಒಂದು ಕವನ, ಆ ಮುದುಕಿಯನ್ನು ನೋಡೋದಕ್ಕೆ ನಮಗೆ ಮುದುಕಿ, ವಯಸ್ಸಾದ ಮುದುಕಿ ಅನಿಸುತ್ತೆ.
ಹ್ಮ್ ಹ್ಮ್
ಯಾರೋ ನಮ್ಮ ಅದರಲ್ಲಿ ಬರೆಯುವಾಗ್ಲೂ, ಮುನ್ನುಡಿ ಬರೆಯುವಾಗಲೂ ಹೇಳಿದ್ದಾರೆ, ಇವ್ರಿಗೆ ಯಾರೋ ಒಬ್ರು ಮುದುಕಿ ತುಂಬ ಗೋಳಿಕೊಂಡಿರ್ಬೇಕು, ಅದಕ್ಕೆ ಹೀಗೆ ಬರೆದಿದ್ದಾರೆ ಅಂತ. ನನಗೆ ಹಾಗನ್ನಿಸ್ಲಿಲ್ಲ. ಮುದುಕಿ ಅಂತಕ್ಕಂಥದ್ದು ನಮ್ಮ ಸಾಂಪ್ರದಾಯಿಕ ಪರಂಪರೆಯ ಸಂಸ್ಕೃತಿಯ ಒಂದು ಪ್ರತೀಕ.
ಹೌದು. ಹ್ಮ್ ಹ್ಮ್
ಹಳೆಯ ಸಂಸ್ಕೃತಿ ನಮ್ಮದು ಹೇಗಿತ್ತು ಅನ್ನತಕ್ಕಂಥದ್ದನ್ನು ತೋರಿಸ್ತಕ್ಕಂಥದ್ದು ಪಾತ್ರ ಅದು. ಅವಳು ಹೇಳ್ತಾಳೆ ಒಂದು ಲೇಖನದಲ್ಲಿ, ಮಕ್ಕಳು ಗಲಾಟೆ ಮಾಡ್ತಾ ಇರ್ತಾರೆ, ಓಡ್ ಹೋಗಿ ಬಾಗ್ಲು ಹಾಕೋತಾರೆ, ಏನು ಕೀಸರ ಬಾಯೋ ಅಂತ ಬಾಗ್ಲು ಹಾಕೋತಾಳೆ. ಹಾಗೆ ಹೇಳಬೇಕಾದ್ರೆ ಸೊ ಏನೆಲ್ಲ ಆಗೋಗಿದೆ, ಅವಾಂತರ ಆಗೋಗಿದೆ, ಈಗ ನಮ್ಮ ಸಂಸ್ಕೃತಿ ಎಲ್ಲ ಹಾಳಾಗೋಗಿದೆ ಅಂತಕ್ಕಂಥ ಒಂದು ಧ್ವನಿ ಅದರಲ್ಲಿ ಬರುತ್ತೆ.
ತುಂಬ ಖುಷಿ ಆಯಿತು ಮೇಡಮ್. ನಮ್ಮ ದೂರದರ್ಶನ ವಾಹಿನಿಯ ಪರವಾಗಿ ಧನ್ಯವಾದಗಳು.
ಖಂಡಿತವಾಗ್ಲೂ ನನಗೂ ತುಂಬ ಸಂತೋಷ ಆಯಿತು, ಈ ಒಂದು ಅವಕಾಶ ಸಿಕ್ತು ನನ್ನ ಹೃದಯಾಂತರಾಳದಿಂದ ಒಂದೆರಡು ಮಾತುಗಳನ್ನು ಆಡ್ಕೊಳ್ಳೋದಕ್ಕೆ ಅಂತ ತುಂಬ ಸಂತೋಷ ಆಯಿತು. ಧನ್ಯವಾದಗಳು.
Thank you madam, thank you. ವೀಕ್ಷಕರೇ, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ಸಾಧಕರೊಂದಿಗೆ ಸಂವಾದ. ನಿಜಕ್ಕೂ ನಮ್ಮ Chandana Vahini ಪರವಾಗಿ ಮೇಡಮ್ಗೆ ಒಂದು ಕೃತಜ್ಞತೆಗಳನ್ನ ಸಲ್ಲಿಸಲೇಬೇಕು. ಈ ಮೂಲಕ ಯುವಕರಾದಂಥ ನಾವು ಇನ್ನೊಂದಷ್ಟು ಎಚ್ಚೆತ್ತುಕೊಂಡು ನಮ್ಮ ಭಾರತೀಯ ಸಂಸ್ಕೃತಿ, ಹೆಚ್ಚಾಗಿ ನಮ್ಮ Kannada ಕ್ಕೆ, ಭಾಷೆ, ನೆಲ ಜಲಕ್ಕೆ ಹೆಚ್ಚು ಹೆಚ್ಚಾದ ಒಂದು ಗೌರವವನ್ನು ಕೊಡೋಣ. ಸದಾಕಾಲ ಒಂದು ಗೌರವದಿಂದ ನೋಡೋಣ. ಉಳಿಸಿ ಬೆಳೆಸುವಂಥ ಪ್ರಯತ್ನ ನಿರಂತರವಾಗಿ ಕ್ಷಣ ಕ್ಷಣಕ್ಕೂ ಮಾಡಬೇಕು ಅನ್ನೋದು ನಮ್ಮ ಆಶಯ. ಇದರೊಂದಿಗೆ ಕಾರ್ಯಕ್ರಮವನ್ನು ಮುಗಿಸೋಣ. ಮತ್ತೊಬ್ಬ ಸಾಧಕರೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.